Hi friends, welcome back to my channel. ಇವತ್ತು ನಾವು 4:30, ಬೆಳಗಿನ ಜಾವ 4:30ಗೆ ಎದ್ದಿದ್ದೀವಿ. ನೋಡಿ, ನಮ್ಮ ಪುಟಾಣಿನೇ ಎದ್ದಿದೆ. ಇವತ್ತು ನಾವು ಎಲ್ಲ ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿದ್ದೀವಿ ಇವಾಗ ಅವನೇ ಹೇಳ್ತಾನೆ ನೋಡಿ, ಎಲ್ಲಿಗೆ ಹೊರಟಿದ್ದೀವಿ ಅಂತ.
ಶಿವಮೊಗ್ಗ.
ನೀಟಾಗಿ ಹೇಳಿ.
ಶಿವಮೊಗ್ಗ.
ಶಿವಮೊಗ್ಗ, ಶಿವಮೊಗ್ಗ ಹೊರಟಿದ್ದೀವಿ ನಾವು. ಈಗ ಹೊರಡ್ತಾ ಇದ್ದೀವಿ. ಬ್ಯಾಗೆಲ್ಲ ಲಗೇಜ್ ಎಲ್ಲ ರೆಡಿ ಆಗಿದೆ. ಈಗ ಹೊರಡಬೇಕು. ಕಾರ್ ಕವರ್ ತೆಗೆದ್ಬಿಟ್ಟು ಬಂದರು ಪ್ರವೀಣು. ಈಗ ಹೊರಡ್ತೀವಿ. ನೋಡಿ, ಕತ್ತಲೆ ಆಗಿದೆ, 4:30 ಆಗಿದೆ. ಈಗ ಹೊರಡ್ತೀವಿ. ಎಲ್ಲಿಗೆ ಹೋಗ್ತೀವಿ ಫಸ್ಟು ಅಂತ ಅಲ್ಲಿಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಓಕೆ, ಬಾಯ್.
ಅದು ಸಾಕು.
ಹಾಂ, ಈಗ ಹೊರಟ್ವಿ. ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಮಗು ಹಿಂದೆ ಕೂತ್ಕೊಂಡಿದೆ, ಮುಂದೆ ಬರ್ತೀನಿ ಅಂತ. ಹಿಂದೆ ಕೂತ್ಕೊಂಡಿದ್ದ, ಈಗ ಮುಂದೆ ಬರ್ತೀನಿ ಮುಂದೆ ಬರ್ತೀನಿ ಅಂತ ಅಂತ ಇದ್ದಾನೆ. ಇವರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಹಾಯ್ ಮಾಡಿ ಪಾಪು, ಹಾಯ್. ಈಗ ನಾವು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ಇವಾಗ ನಾವು ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಅಲ್ಲಿಗೆ ಹೋದ್ಮೇಲೆ ನಿಮಗೆ ತಿಳಿಸ್ತೀನಿ. ಓಕೆ, ಬಾಯ್.
ಅಮ್ಮ, ಅಮ್ಮ.
ಈಗ ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು ಈಗ ಕಾರಲ್ಲಿ ಹತ್ಬಿಟ್ಟು ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಈಗ ನಾವು ಶಿವಮೊಗ್ಗದಲ್ಲಿ ತಿಂಡಿ ತಿಂದ್ವಿ. ತಿಂಡಿ ತಿನ್ಕೊಂಡು ಇವಾಗ ನಾವು ಹೋಗ್ತಾ ಇರೋದು ಸಕ್ಕರೆ ಬೈಲಿಗೆ ಹೋಗ್ತಾ ಇದ್ದೀವಿ. ಸಕ್ಕರೆ ಬೈಲಲ್ಲಿ ನಾವು ಆನೆಗಳನ್ನೆಲ್ಲ ಇಟ್ಕೊಂಡು ಸ್ನಾನ ಮಾಡಿಸೋದು, ಅದ್ರ ಮೇಲೆ ಸವಾರಿ ಅದೆಲ್ಲ ಇರುತ್ತಂತೆ. ನೋಡೋಣ, ನಾವು ನೋಡಿಲ್ಲ ಅದನ್ನು. ಈಗ ಫಸ್ಟ್ ಟೈಮ್ ನಾವು ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ.
ಎಲ್ಲಿಗೆ? ನಾವು ಅಲ್ಲಿಗೆ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು?
ತಿಂಡಿ.
ನನ್ನ ಮಗುನೂ ವ್ಲಾಗ್ ಮಾಡ್ತಾ ಇದ್ದಾನೆ. ಶಿವಮೊಗ್ಗದಲ್ಲಿ ತಿಂಡಿ ತಿಂದ್ರಂತೆ ಅವರು. ಈಗ ಎಲ್ಲಿಗೆ ಹೋಗ್ತಾ ಇದ್ದಾರೆ? ಹ? ಆನೆಗೆ ಸ್ನಾನ ಮಾಡ್ಸಕ್ ಹೋಗ್ತಿದಾರಂತೆ. ಹೆಂಗ್ ಸ್ನಾನ ಮಾಡಿಸ್ತೀರಾ ಆನೆಗೆ? ಉಜ್ಜುತ್ತೀರಾ ಹಂಗೆ? ಓ, ನೋಡೋಣ ಬನ್ನಿ. ಸ್ನಾನ ಆನೆ ನೋಡಿದ್ರೆ ನೀವು ಓಡೋಗಿರ್ತೀರಾ ಅನ್ಸುತ್ತೆ, ಆ? ಅಲ್ವಾ? ಮತ್ತೆ ಇನ್ನೇನು?
ಇನ್ನಿಲ್ಲ. ಕಾರೆಲ್ಲ ನಾವು ಹೋಗಲಿಲ್ಲ.
ಎಲ್ಲಿಗೆ ಹೋಗೋದು?
ಆ ಜಾನಗೆ
ಆನೆಗೆ ಸ್ನಾನ ಮಾಡ್ಸಕ್ ಕಾರಲ್ಲಿ ಹೋಗ್ತಾ ಇದೀಯಾ?
ಆ.
ಅಯ್ಯೋ, ಹೌದಾ?
ಆರು.
ರೀ, ಸಕ್ರೆಬೈಲು ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಈಗ?
4 ಮಿನಿಟ್ಸ್ ಅಷ್ಟೇ.
4 ಮಿನಿಟ್ಸ್.
3 ಕಿಲೋಮೀಟರ್.
3 ಕಿಲೋಮೀಟ್ರ್ ಇದೆಯಾ? ಇನ್ನು 3 ಕಿಲೋಮೀಟ್ರಲ್ಲಿ ನಾವು ರೀಚ್ ಆಗಿಬಿಡ್ತೀವಿ. ನೋಡಬೇಕು ಅಂತ ಭಾಳ ಕಾತುರದಿಂದ ಕಾಯ್ತಾ ಇದ್ದೀನಂತೂ ನಾನಂತೂ. ಆನೆಗೆ ಸ್ನಾನ ಮಾಡ್ಸಕ್ಕೆ ಇವ್ರು ಕಾಯ್ತಾ ಇದ್ದಾರೆ.
ನಾನೇ ಕಾಯಿದು.
ನೀನು ಸ್ನಾನ ಮಾಡಿಸ್ತೀಯಾ? ಅಲ್ಲಿ ಹೆಂಗಿದೆಯೋ ಏನೋ ಗೊತ್ತಿಲ್ಲ.
ಆನೆಗಳಿದ್ದಾವೋ ಇಲ್ಲವೋ ಗೊತ್ತಿಲ್ಲ.
ಆನೆಗಳಿದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ನೋಡೋಣಂತೆ. ಇನ್ನು 3 ಕಿಲೋಮೀಟ್ರ್ ಆದಮೇಲೆ ನಿಮಗೆ ತೋರಿಸ್ತೀನಿ.
ಯಾವ ಕಡೆ ಹೋಗೋಣ?
Your destination is on the left.
ಇಲ್ಲೇ ಕಣೆ. ಪಾರ್ಕ್ ಮಾಡ್ಬೇಕಪ್ಪ, ಸರಿನಾ? ಅಲ್ಲಿ ಒಳಗೆ ಹೋಗುತ್ತೆ ಪಾರ್ಕಿಂಗ್. ಇಲ್ಲೇ ಪಾರ್ಕಿಂಗ್. ಎಲ್ಲ ಜನ ಎಲ್ಲ
ಅಲ್ಲಿ ಮೇಲೆ ಹತ್ತಿದೆ. ವಾವ್.
ಬಂದಿದ್ದಾರೆ ಕಣೆ ಜನ.
ಎಲ್ಲಿ ಟಿಕೆಟ್ ಕೌಂಟರ್?
ಇಲ್ಲ ಅನ್ಕೊಂಡು. ಹೇಳ್ತೀನಿ, ಅವ್ನು ತೆಗಿಯಕ್ಕಿಂತ ನೋಡಿ. ಬಂತು ಆನೆ. ಕಾಣಿಸ್ತದೆ ಮಗನೇ, ಕಾಣ್ತದೆ ನೋಡಲಿ, ಹೆಜ್ಜೆ ನೋಡಲಿ.
ಒಂದೊಂದೇ ಆನೆಗಳು ಬರ್ತಾ ಇದೆ.
ಇಡ್ಲಾ?
ನೋಡಿದೆ ನಾನೇ ಆನೆ ತೊಳೆಯೋದು ತೊಳಿಬೇಕು, ಆನೆ ಮರಿ ಮುಟ್ಬೇಕಂತ ನಂಗೆ ಭಾಳ ಆಸೆ ಇದೆ.
ಆನೆ ಮರಿ ಸಣ್ಣ ನೋಡಿ ಹೆಂಗಿದೆ ಅದು.
ಹ್ಞೂ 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 ಅದೇ ಅದು ನೋಡಿದ್ದು. ಮುಟ್ಕೋಬೇಕು ಅಂತ ಭಾಳ ಆಸೆ.
ಚಿನ್ನಿ, ನೋಡಲಿ ಬೇಬಿ ಎಲಿಫೆಂಟ್.
ನೋಡೋದು ನೋಡೋದು, ಮರಿ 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 ನೋಡಿ. ಹಾಂ, ಅಲ್ಲಿ ಅಲ್ಲಿ ಸಣ್ಣ ನೋಡು, ಅಲ್ಲಿ ನಿಂತರ ನೋಡು.
ಹ್ಮ್ ಹ್ಮ್
ಎರಡಲ್ಲಿ ತಗೊಂಡು ಎಂಟ್ರಿ ಫೀಸ್ ಬೇರೆ, ಆನೆ ಸ್ನಾನ ಮಾಡ್ಸೋದು ಬೇರೆನಾ?
ಎಂಟ್ರಿ ಫೀಸು 50 ರೂಪಾಯಿ.
ಚಿಕ್ಕ ಮಕ್ಳಿಗೆ?
5 4 ವರ್ಷ ಮಕ್ಕಳಿಗೆ.
ಹಾಂ,
ಅವ್ರ ಹತ್ರ ಬಾಕ್ಸ್ ಮಾಡಿಸ್ಕೋತಾರೆ, ಅವ್ರಿಗೆ ತೊಗೊಂಡೇಬೇಕು.
ಆನೆಗೆ ಸ್ನಾನ ಮಾಡಿಸೋಕೆ ಮತ್ತು ಎಂಟ್ರನ್ಸ್ ಫೀಸ್, ಟಿಕೆಟ್. ಏನಿದೆ ಇಲ್ಲಿ? ಸ್ಮಶಾನ ಇದೆ. ಅವನಿಗೆ ಪಾರ್ಕ್ ಕಣ್ಣಿಗೆ ಬಿದ್ದು ಬಿಡ್ತು.
ಈಗ ನಾನೇ ನೋಡೋಣ, ಆನೆ ನೋಡ್ಬಿಟ್ಟು ವಾಚ್ ಮಾಡೋ. ನಡ್ಕೊಂಬರ್ಬೋದು, ನಡ್ಕೊಂಬರ್ಬೋದು.
ಹ್ಞೂ ಕಣಮ್ಮ, ನಡ್ಕೊಂಬಾ ಚಿನ್ನ. ಯಾಕೋ?
ಹಂಗೆ ಮಾಡಬಾರ್ದು ಅಂತ ಹೇಳಲಿಲ್ಲ. ಯಾಕೆ ಎದ್ರುತ್ತವನೆ ಕಣ ನನ್ನ ಮಗ, ಎದ್ರುತ್ತವನೆ. ಎದುರುತ್ತಾ ಇದೆಯಾ? ಹಾಂ, ಎದುರುಬಾರ್ದು ನನ್ನ ಮಗನೇ.
ಸಾಕು.
ಹಾಂ, ನಡಿ ನಡಿ ನಡಿ. ಓ, ಇಲ್ಲೇ ಬಿಟ್ಟಿದಾರಲ್ಲ. ಹ್ಞೂ, ತೆಗ್ದು ಹಾಕೋದ್ಬಿಟ್ಟು ಎಲ್ಲರೂ ಅಲ್ಲಿ ಕಬ್ರಸ್ಥಾನ್ಗೆ ಹಾಕಿದರೆ ಕಬ್ರಸ್ಥಾನ ಆಗೋಗೋದು. ಹಾಂ, ಚಿಡಿ.
ಅಮ್ಮೋ ನೋ.
ಸ್ನಾನ ಮಾಡಿಸ್ತಿದಾರಲ್ಲೇ ಅವರೆಲ್ಲ, ನೀನು ಹೋಗಲ್ವಾ?
ಸ್ನಾನ ಮಾಡ್ತಾರೆ. ಆನೆ ಮರಿತಾರೆ, ಹಾ ಹಾ ಅಂತ. ಆನೆ ಸವಾರಿ ನಮ್ದು ಇದೆ. ಇವತ್ತು ಒಂದು ನಿಲ್ಸ್ಕೊಂತಾರೆ.
ಓ, ಇಲ್ಲಿ ಹತ್ತದು, ನಾವು ಮೇಲೆ ಹೋಗ್ಬಿಟ್ಟು ಅಲ್ಲಿ ಹತ್ತದು.
ಬಿಸಿಲು ಬಂದರೆ ಕೊಡ್ತಾರೆ ಅಂತ ಅವಾಗ ಬೇಕಾದ್ರೆ ತಗೊಂಡ್ಬರೋದು.
ಅದೇ ಅದೇ, ಈಗ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಆನೆ ಸವಾರಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಈಗ ನಾವು ಆನೆಗೆ ಸ್ನಾನ ಮಾಡ್ಸೋಕ್ಕೆ ಟಿಕೆಟ್ ತೊಗೊಂಡಿದ್ದೀವಿ. ಈಗ ಆನೆಗೆ ಸ್ನಾನ ಮಾಡ್ಸೋಕ್ಕೆ ಟಿಕೆಟ್ ಹೋಗ್ತಾ ಇದ್ದೀವಿ ಈಗ. ಅಲ್ಲೆಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ ನೋಡಿ ಅಲ್ಲಿ. ಬೇಬಿ ಎಲಿಫೆಂಟ್ ಹೆಂಗ್ ಆಡ್ತಿದೆ ನೋಡಿ ಅಲ್ಲಿ. ಹಾ, ಹೆಂಗ್ ಮಲಗಿದೆ ನೋಡಿ ಆನೆಗಳೆಲ್ಲ. ಅಯ್ಯೋ, ಹಿಂಗ್ ಸ್ನಾನ ಮಾಡ್ಸದ ಪ್ರವೀಣ? ಹಿಂಗ್ ಮಾಡ್ಸದ?
ಹೆಂಗೆ ಮಾಡ್ತೀಯ? ಅಲ್ಲೋಗಿ ಮಾಡ್ತೀಯಾ? ಅವ್ನು ನೋಡೋದು ಹೆಂಗೆ ಹೋಗೋನು? ಹಾಂ, ಎಷ್ಟು ಮುಂದಕ್ಕೆ ಹೋಗಿದ್ದೆ ಅದು. ಸುಡಿ ಸುಡಿ ಸುಡಿ.
ಏನು, ಅಲ್ಲೊಂದು ಆನೆ ಬರ್ತಾ ಇದೆ.
ನೋಡು ಮಗನೇ, ಎಲ್ಲೇನು ನೋಡು. ಚೆನ್ನಾಗಿದೆಯಲ್ಲ ಆನೆ? ತಗೊಂಡೋಗೋಣ ಮನೆಗೆ.
ಅಯ್ಯಪ್ಪ.
ಊಟ ಮಾಡಲ್ವಾ ಅದು? ಮಾಡುತ್ತೆ ಕಣ್ಣ.
ಬೇಬಿ ಎಲಿಫೆಂಟ್ ಎಲ್ಲೈತೆ? ಅಲ್ಲೇ ಇದೆ ನೋಡಿ ಅಲ್ಲಿ ಚಿನ್ನಿ, ಅಲ್ಲೇ ನೋಡ್ಬಾ ಇಲ್ಲಿ.
ಇಲ್ಲ ಇದು. ಪಾಪು, ನೀನು ಹೋಗ್ತೀಯಾ? ಹಾಂ, ಅವನು ಕಳಿಸ್ಲಾ? ಚಪ್ಪಲ್ ಬಿಡು ಮ್ಯಾಮ್, ಚಪ್ಪಲ್ ಬಿಡು, ಚಪ್ಪಲ್ ಬಿಡು. ದಾನ್.
ಜಗಳ ಸಿಕ್ಕಾಕೊಂಡಿಲ್ಲ, ಜಗಳ ಆಟ ಆಡ್ತಿಲ್ಲ.
ನೀರಾಕಿ ನೀರಾಕಿ ತೊಳಿರಿ ಚೆನ್ನಾಗಿ, ಬೆಳ್ಳಗಾಗ್ಲಿ. ರೀ, ಬ್ರಷ್ಗಿಂತ ಕೈಯಲ್ಲಿ ಉಜ್ಜಿ ಚಂದ ಇರುತ್ತೆ. ಅಲ್ಲಿ ನೋಡಿ, ಮುಳುಗದ್ ನೋಡಿ, ಅದು ಮುಳುಗಿ ಎದೊಳುತ್ತೆ.
ಹ್ಞೂ, ಏನದು ಭಯನೇ ಇಲ್ಲ ನೋಡೋದು.
ನೋಡೋದು ಹೆಂಗ ಆಡ್ತಿದೆ ಅದು.
ಎಷ್ಟು ಪೋಲಿ ಪೋಲಿ ಮುಂದೆ.
ಯಪ್ಪಾ.
ನಾವು ಇನ್ನೊಂದ್ಸರಿ ಹೋಗ್ಬೋದು, ಇದು ಸ್ನಾನ ಮಾಡಿಸ್ಬೋದಕ್ಕೆ. ಹಾಂ ಅಲ್ವಾ?
ಟಿಕೆಟ್ ಇಲ್ಲೇ ಇದೆ.
ಏ, ಎಲ್ಲಿ ಅಲ್ಲಿ ಇಟ್ಕೊಂಡಿದ್ಯಾ?
ಹಾ, ನನ್ನ ಬ್ಯಾಗಲ್ಲಿದೆ.
ಬ್ಯಾಗಲ್ಲಿ ಇಡುವ, ಅದು ಚೇಂಜ್ ತಗೋಬೇಕು ಅವ್ರ ಹತ್ರ. 1 hour 1 hour 1 hour ನೋಡೋದು, ಅಲ್ಲೆಲ್ಲ ಫೋಟೋ ತೆಗಿತಾ ಇದ್ದಾರೆ.
ಹಾ, 1 ಗಂಟೆ ಸ್ನಾನ ಮಾಡಿಸಿ ಇನ್ನೊಂದನ್ನು ಕರ್ಕೊಂಬರ್ತಾರೆ. ನೋಡಿ, ಮತ್ತೆ ಒಂದಷ್ಟು ಆನೆಗಳು ಬರ್ತಾ ಇದೆ.
ಅದೇ 30 ಏನೋ ಇದಾವಂತೆ. 30. ಒಂದು ಛತ್ರಿ ಹಿಡ್ಕೊಂಡು ಇದು ಮಾಡ್ತಾವನೆ ಯಾರು. ಹಾಂ,
ಏಯ್! ಏನ್ ಬಿತ್ತು? ಆನೆ ಬಿತ್ತಾ? ಇಲ್ಲಿ ಬರ್ತಾ ಇದೆ ನೋಡಿ, ಇಲ್ಲೊಂದು ಆನೆ.
ಆನೆಗಳಿಗೆಲ್ಲ ಬಾಯ್ ಮಾಡ್ಬಿಡು, ಬಾಯ್ ಮಾಡು ಆನೆಗೆ.
ಆನೆ ಬಾಯಿ ಮಾಡಲ್ಲ.
ಆನೆಗೆ ಬಾಯ್ ಮಾಡಲ್ಲ ಅಂತೆ.
ನಾವು ಅಲ್ಲಿಗೆ ಹೋಗಲಿರು.
ಎಲ್ಲಿಗೆ ಹೋಗೋದೀಗ? ಈಗ ಆನೆಗಳನ್ನೆಲ್ಲ ನೋಡಿಕೊಂಡು ಈಗ ವಾಪಸ್ ಹೋಗ್ತಾ ಇದ್ದೀವಿ.
ನಾವು ಅಲ್ಲಿಗೆ ಹೋಗಲಿರು.
ಎಲ್ಲಿಗೆ ಹೋಗಲಿದು? ಬನ್ನಿ, ಇಲ್ಲೇ ಪಾರ್ಕಿಗೆ ಹೋಗಿ ಬರೋಣ.
ನೋಡ್ಕೊಂಡ್ ಬರ್ಬೇಕು ಕಣ.
ಪಾರ್ಕ್ ಚಿನ್ನಿ, ಪಾರ್ಕ್. ಇಲ್ಲೇ ಒಂದು ಪಾರ್ಕ್ ಇದೆ ಮಕ್ಕಳಿಗೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಚಿನ್ನಿ, ಜೋಕಾಲಿ ಅಲ್ಲಿ ಇದೆಯಲ್ಲ, ಕುರ್ಸಿ ಅಲ್ಲಿ.
ಬಾ. ಇದು ಹತ್ತತ್ತೀಯ?
ಹ್ಞೂ, ಹತ್ತುತ್ತೀಯಾ?
ಹಾಂ, ಹತ್ತು.
ಹತ್ತು. ಅವರು ಫಸ್ಟಿಗೆ ಸಾಹಸ ಮಾಡ್ತಾ ಇದ್ದಾರೆ. Very good.
ಈ ಕಡೆ ನೋಡು ಹಂಗೆ ಅಮ್ಮನ್ನ. ಅದೇ ಖುಷಿ.
ಹತ್ತ.
ಯಾರು ಕಳ್ಸಿಯಾ?
ಏನಿಲ್ಲ, ಜೋರಾಗಿ ದೂಕ್ಬೇಕಂತೆ. ಅಮ್ಮಮ್ಮ ಜೋರಾಗಿ ದೂಕ್ತಾರಂತೆ.
ಯಾಕೆ ನಾನು ದೂರ ಹೋಗ್ತಾ ಇಲ್ಲ?
ಇಲ್ಲಿ ನೋಡು,
ಅಲ್ಲಿ ನೋಡ, ಅಮ್ಮನ್ ನೋಡು.
ಮೆಲ್ಲಕತ್ತೋ ಮೆಲ್ಲಕತ್ತೋ. ಹಾ, ವರ್ಷ ಆಯ್ತು, ಬಾ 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 ಬಾ.
ಹೊರಟೆ ಬಾ.
ಇಟ್ಕೊಳ್ಳಿ ಅನ್ನ.
ಹಾಂ ಹಾಂ, ನಿಂಗೆ ಗೊತ್ತಾ ನಾನು ಹುಚ್ಚ?
ಅಯ್ಯೋ,
ಇಲ್ಲ ಇಲ್ಲ ಇಲ್ಲ.
ತಿನ್ನಕ್ಕೆ ಹುಲ್ ತಗೊಂಡು ಹೋಗ್ತಾ ಇದೆ ಆನೆ.
ಈಗ ಆನೆಗಳಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಈಗ ಹೊರಟ್ವಿ. ಇಲ್ಲೇ ಆನ್ the way ಏನಾದರೂ ಒಂದು ಹೋಟ್ಲಿದ್ರೆ ಏನಾದರೂ ತಿಂಡಿ ತಿನ್ನೋಣ ಅನ್ನಿಸ್ತಿದೆ, ಹೊಟ್ಟೆ ಹಸಿತಾ ಇದೆ. ಹಂಗಾಗಿ ತಿಂಡಿ ತಿನ್ಕೊಂಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ಬೈಲಲ್ಲಿ ನಾವು ತುಂಬ ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಟ್ವಿ. ಮತ್ತೆ ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, bye.